Hunsur ತಾಲೂಕಿನ ಕುಡಿನೀರು ಮುದ್ದನಹಳ್ಳಿ ಗ್ರಾಮದಲ್ಲಿ ಇರುವ ದೊಡ್ಡ ಆಲದ ಮರ ಜಾತ್ರೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ದೇಶದಲ್ಲೇ ಮೊದಲ ಬಾರಿಗೆ ಆಲದ ಮರದ ಜಾತ್ರೆಯನ್ನು ಆಚರಣೆ ಮಾಡುವ ಮೂಲಕ ವಿಶೇಷವಾಗಿ ಪರಿಸರ ಬಗ್ಗೆ ಅರಿವು ಮೂಡಿಸಲಾಯಿತು. ಇನ್ನು ದೊಡ್ಡ ಆಲದ ಮರದ ಬಳಿ ಇರುವ ಪಟ್ಟಲದಮ್ಮ ದೇವಿಗೆ ವಿಶೇಷ ಪೂಜೆ ನಡೆಸಿ ಬರುವ ಭಕ್ತಾದಿಗಳಿಗೆಲ್ಲ ಅನ್ನ ಸಂತರ್ಪಣೆ ನಡೆಸಲಾಯಿತು. ಇನ್ನು ಹೋಮ, ಹವನ, ಯಜ್ಞ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ನಡೆಸಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಇನ್ನು ವಿದ್ಯಾರ್ಥಿಗಳಿಂದ ಹಾಗೂ ಗ್ರಾಮದ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಗಣ್ಯರಿಗೆ ಸನ್ಮಾನ ನಡೆಸಲಾಯಿತು.
ಏ, ನಾನ್ ಬರಕಿಲ್ಲ. ಅಡ್ವಾನ್ಸ್ ಬೇರೆ ಇಸ್ಕೊಂಡ್ಬಿಟ್ಟಿವೆ, ಗೌಡ್ರು ಬಿಟ್ಟಾರ ನಮ್ನ. ಏ, ನಿಂದೊಳ್ಳೆ ಸಾವಾಸ ಆಯ್ತು, ಬತ್ತಿ ನೀರಪ್ಪ ಆಯ್ತು. ಬಾ ಬಾ.
ಅಕ್ಕ.
ಹೇಳು ಕಂದಮ್ಮ, ಏನಿಷ್ಟೊಂದು ಖುಷಿಯಾಗಿದ್ದಿ?
ಅಮ್ಮ, ಅಮ್ಮ.
ಹೇಳು ಮುದ್ದು ಮಗ್ಳೇ, ಏನ್ ಇವತ್ತು ಇಷ್ಟೊಂದು ಖುಷಿಯಾಗಿದೆಯಲ್ಲ?
ಹೌದಾ ಅಮ್ಮ?
ಅಮ್ಮ, ಎಷ್ಟೊಂದು ತಂಪಾದ ಗಾಳಿ ಬೀಸ್ತಿದೆಯಲ್ಲ.
ಹೌದು ಮಗ್ಳೇ.
ಹೌದಾ ಅಮ್ಮ? ಅಮ್ಮ, ನನ್ನ ಮೇಲೆ ಎಷ್ಟೊಂದು ಪಕ್ಷಿಗಳು ಹಾರಾಡ್ತಿದೆ ಗೊತ್ತಾ?
ಹೌದಾ ಮಗ್ಳೇ?
ಅಮ್ಮ, ನನ್ ಮೇಲೂ ಆಡ್ತಿದೆ ಅಮ್ಮ.
ಹ್ಮ್ ಮಕ್ಳೇ, ಅಗೋ ನೋಡಿ ಜಿಂಕೆ, ಇಗೋ ನೋಡಿ ಪ್ರಾಣಿ ಪಕ್ಷಿಗಳ ಚಿಲಿಪಿಲಿ ಆಟ, ಅಗೋ ನೋಡಿ ಪಕ್ಷಿಗಳ ಚಿಲಿಪಿಲಿ ಆಟ.
ಹೌದು ಅಮ್ಮ, ಎಷ್ಟು ಮುದ್ದು ಮುದ್ದಾಗಿ ಆಡುತ್ತಿದ್ದಾವೆ.
ಅಮ್ಮ, ನನ್ ಪಕ್ಕನೆ ಮೊಲ ಇಷ್ಟು ಮುದ್ದಾಗಿ ಮಲ್ಕೊಂಡಿದ್ಯಲ್ಲ.
ಹೌದು ಮಗ್ಳೇ.
ಅಮ್ಮ, ನನ್ನ ಹತ್ರನೂ ಎಷ್ಟು ಪ್ರಾಣಿ ಪಕ್ಷಿಗಳು ಹಾರಾಡ್ತಿದಾವೆ ಅಮ್ಮ.
ಹೌದು,
ಅಮ್ಮ, ಇದೆಲ್ಲಾ ಪಕ್ಷಿ ಪ್ರಾಣಿಗಳು ನಮ್ಮ ಹತ್ರನೇ ಬರ್ತಾವಲ್ಲಮ್ಮ, ಯಾಕಮ್ಮ?
ಯಾಕಂದ್ರೆ ಪ್ರಾಣಿ ಪಕ್ಷಿಗಳಿಗೆ ನಾವೇ ಆಶ್ರಯ ತಾಣ ಮಕ್ಳೇ.
ಹೌದಾ ಅಮ್ಮ?
ಹೌದಾ ಅಮ್ಮ?
ಹೌದು ಮಕ್ಳೇ.
ತುಂಬಾ ಖುಷಿ ಆಗ್ತಿದೆ ಅಮ್ಮ.
ನಿಮ್ ಖುಷಿ ನೋಡಿ ನನ್ಗೂ ಖುಷಿ ಆಯ್ತೈತೆ, ನಿಮ್ ಖುಷಿನೇ ನನ್ ಖುಷಿ ಮಕ್ಳೇ.
ಆಯ್ತಮ್ಮ.
ಆಯ್ತು ಅಮ್ಮ. ಅಮ್ಮ, ಅಗೋ ನೋಡು ಅಮ್ಮ, ಯಾರೋ ಕೆಮ್ಕೊಂಡು ಬರುತ್ತಿದ್ದಾರೆ.
ಅಯ್ಯಪ್ಪ ಅಕ್ಕ, ಏನಾಯ್ತಕ್ಕ? ಅಯ್ಯಪ್ಪ, ಸೆಕೆ ಅಕ್ಕ, ಆಗ್ತಾನೆ ಇಲ್ಲ. ಬನ್ನಿ ಅಕ್ಕ, ಇಲ್ಲಿ ಮರದಡಿಲಿ ಹೋಗಿ ಕುತ್ಕೊಳ್ಳೋದ. ಬನ್ನಿ ಅಕ್ಕ, ಹೋಗೋದ. ಅಮ್ಮ ಬರ್ತಿದ್ದಾರೆ.
ಎಣ್ಣೆ ಹೊಡಿಯಕ್ ಜಾಗ ಇಲ್ಲ. ಎಲ್ಲಿ? ಓ, ಈ ಕಡೆ ಒಂದು ಮರ ಇದೆ, ಇಲ್ಲೇ ಕೂತ್ಕೊಂಡು ಎಣ್ಣೆ ಹೊಡೆಯೋಣ. ಚೇಸ್.
ಮಕ್ಳೇ, ಈಗ ನೀವು ನೋಡಿದ್ರಿ ಅಲ್ವಾ, ಹಾಗೂ ಕುಣ್ಕೊಂಡು ಹೀಗೋ ಕೆಮ್ಕೊಂಡು ಬರ್ತಿರೋದ್ನ? ಅವರು ಬಂದು ನಮ್ಮ ಹತ್ರ ದಣಿವಾಡ್ಸ್ಕೊತಿದ್ದಾರೆ. ಅದೇ ನಮ್ಮ ಮಹಿಮೆ ಮಕ್ಳೇ.
ಹೌದಾ ಅಮ್ಮ?
ಹೌದು ಮಕ್ಳೇ.
ಅಮ್ಮ, ಅಗೋ ನೋಡು ಅಮ್ಮ, ಯಾವ್ದೋ ಕತ್ಲೆ ಕಾಣ್ತಾ ಇದೆ.
ಹ್ಮ್.
ಲೋ, ಬೆಳಕಾಯ್ತು ಬಾಲ, ಮರ ಕಡಿಬೇಕು. ಅಯ್ಯೋ, ಎಲ್ಲ ಕಾಣಕನೇನು?
ಲೋ, ಟೈಮ್ ಆಯ್ತು ಟೈಮ್ ಆಯ್ತು, ಬೇಗ ಬಾರು.
ಬಾ ಬಾ, ಮರ ಸಟ್ಟೆ ಮರ ಸುತ್ತ ಪೂರ್ತಿ ಬುಡ ಬಿಡ್ಸು.
ಬುಡ ಬುಡ್ಸ್ಕಪ್ಪ ಆಯ್ತು.
ಏನೋ ಆಳ್ಗಡೆ ಒಳ.
ಲೋ, ಫಸ್ಟ್ ಯಾವ ಮರ ಕಡೆಯದ?
ಲೋ, ಫಸ್ಟು ಆ ಕಡೆದು ಕಡಿಯದ, ಆಮೇಲೆ ಈ ಕಡೆ ಕಡಿಯದ.
ಬಾ, ಒಂದ್ ಕಡೆಯಿಂದ ಮರ ಕಡ್ಕೊಳ್ಳೋದ, ಫಸ್ಟ್ ಸಣ್ಣ ಮರ ಕಡಿಕೊಳ್ಳೋದ ಈಜಿ ಆಯ್ತದೆ ಬಾಲ.
ಲೋ, ಆ ಕಡೆ ಈ ಕಡೆ ಸಣ್ಣವು, ಮಧ್ಯದ ಬಂದು ಬಿಡದೆ ದೊಡ್ಡ ಮರ.
ಬಾ ಮತ್ತೆ ಈ ಕಡೆ ಸಣ್ಣ ಮರ ಕಡಿಕೊಳ್ಳೋದ ಫಸ್ಟ್.
ಹಾ, ಕೊಚ್ಚು ಕೊಚ್ಚು, ನಾನು ಇಲ್ಲೇ ಕೊಚ್ಚಿರ್ತೀನಿ.
ಬಾ ಬಾ, ಬುಡ್ಸ್ಕೊಬಿಡು ಫಸ್ಟ್.
ಹಾ ಹಾ, ಬಿಡ್ಸು. ಕಾಣಕ್ಕಿಲ್ವೇ?
ಯಾಕ್ ಮರ ಕಡಿತಾ ಇದ್ದೀರಿ?
ನಮ್ಮ ಇಷ್ಟ, ನೀವ್ಯಾರು ಕೇಳಕ್ಕೆ?
ನಿಮ್ಮಿಷ್ಟ ಅಂತೀರಿ? ಇಷ್ಟ್ ಚಂದುಳಿ ಮರ ಹೆಂಗಾರು ಕಡಿಯಕ್ ಮನ್ಸ್ ಬರ್ತದೆ ನಿಮ್ಗೆ?
ಕೈಲ್ ಮಚ್ಚದೆ ಮರ ಕಡಿತೀವಿ.
ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಇಷ್ಟ್ ಚಂದುಳಿ ಮರನ ಕಡಿತೀನಿ ಅಂತಿದ್ಯಲ್ಲ.
ಮಾನ ಮರ್ಯಾದೆ ಯಾಕೆ ಮರ ಕಡಿತೀರೋ?
ನೋಡಲಿ, ಮರ ಕಡಿಯೋದು ಅಲ್ದೆ ಹೆಂಗ್ ಮಾತಾಡ್ತಾನೆ ಅಂತ.
ಓ, ಬಂದ್ಬಿಟ್ರು ಇವ್ರ್ಯಾರೋ ಹೇಳಕ್ಕೆ.
ಏನಣ್ಣ ಮಾತಾಡ್ತಿದ್ದೀರಾ ನೀವು?
ಕನ್ನಡ.
ಕನ್ನಡ ಮಾತಾಡ್ತಿದ್ದೀರಾ ಗೊತ್ತಾಯ್ತು, ಮರನೇ ಕಡಿತಿದ್ದೀರಾ?
ಮರ ನಮ್ಮ ಇಷ್ಟ, ಗೌಡ್ರು ಅಡ್ವಾನ್ಸ್ ಕೊಟ್ರೆ ನಾವು ಮರ ಕಡಿಬೇಕು.
ಮರ ಕಡಿಯಕ್ ನಿಮ್ಗೆ ಯಾರಣ್ಣ ಪರ್ಮಿಷನ್ ಕೊಟ್ರು?
ನಾನೇ ಯಾರನ್ನೇ ಕೇಳಾನೆ, ನಮ್ ತಾತ ಮರ ಕಡಿತಿದ್ದ, ನಮ್ಮ ಅಪ್ಪ ಮರ ಕಡಿತಿದ್ದ, ನಾನು ಮರ ಕಡಿತೀನಿ.
ಮರ ಕಡಿಯಂಗಿಲ್ಲ ಅಣ್ಣ, ಇದು ಪರಿಸರದಿಂದ ಬೆಳೆದಿರೋದ್ ಮರ. ಎಷ್ಟು ಜನಕ್ಕೆ ನೆರಳು ಕೊಡುತ್ತೆ, ಎಷ್ಟು ಜನ ತಂಪಾಗಿರ್ತಾರೆ ನೋಡಿ. ಅಲ್ಲಿ ಕುಡ್ಕೊಂಡ್ ಬಂದು ಪಾರ್ಟಿ ಮಾಡ್ಕೊಂಡು ಹೋದ, ಅಲ್ಲಿ ಕೆಮ್ಕೊಂಡ್ ಬಂದು ಹುಷಾರಿಲ್ಲ ಮಲ್ಗಿ ಅವನು ಸರಿಯಾಗಿ ಎದ್ದೋದ. ಅಲ್ಲಿ ನೋಡಿ ದಮ್ ಬಂದ್ ಬಿದ್ದಿರೋನು, ಅವನೊಂದ್ ಐದ್ ನಿಮಿಷ ಬಂದು ಕೂತಿ ಎದ್ದೋದ, ಅವನು ಹುಷಾರಾದ. ಈ ಮರ ಕಡಿದ್ರೆ ನಾವ್ ಏನಣ್ಣ ಮಾಡ್ಬೇಕು?
ಇದನ್ನೆಲ್ಲ ಇದನ್ನೆಲ್ಲ ಕೇಳಕ್ ನೀನ್ ಯಾರವ?
ಮುಂದೆ ನಾವ್ಯಾರ? ನಾವು ಎಲ್ಲಾರು ಪರಿಸರದ ಸಂರಕ್ಷಣೆ ನಾವು ಮಾಡ್ಬೇಕಣ್ಣ. ನಾವೇನ್ ಮಾಡಿದ್ರೆ ಹೆಂಗಣ್ಣ?
ಮರ ಕಡ್ಗೆ ಆಯ್ಕೋತಿದಿ, ಆಯ್ಕೋಬೇಕು, ನಿನ್ ಕೆಲ್ಸ ನೋಡ್ಕೋಬೇಕು, ಹೋಗ್ಬೇಕು.
ಅಣ್ಣ ಅಣ್ಣ ನೀನು ಬಿದ್ದಿರೋ ಸೌದೆಗಳನ್ನ ತಕೊಂಡೋಗಿ, ಮರ ಕಡಿಬೇಡಿ.
ಅವೆಲ್ಲ ನಮ್ಗೆ ಹೇಳ್ಬಾರ್ದು.
ಇವಾಗ ಮಳೆ ಥು, ಮರ ಇಲ್ಲದೆ ಎಷ್ಟೋ ಜನಕ್ಕೆ ಮಳೆ ಇಲ್ಲ, ಇವಾಗ ಹೆಂಗಾಯ್ತಿದೆ. ಮುಂದೆನೆ ನಾವೆಲ್ಲ ಮರ ಕಡಿದ್ರೆ ಮುಂದೆ ನಾವೆಲ್ಲ ಹೆಂಗ್ ಜೀವನ ಮಾಡಕ್ಕಾಗುತ್ತೆ? ಮರ ಕಡಿಬೇಡಿ ಅಣ್ಣ ನೀವು.
ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಾವು ಮರ ಕಡಿಬೇಕಷ್ಟೇ.
ಅಣ್ಣ ನೀನ್ ಹೆಂಗ್ ಮರ ಕಡಿತಿ ಅಂತ ನಾನು ನೋಡ್ತೀನಿ ಅಣ್ಣ.
ಕಡಿತಿ ನೋಡ್ಕೊ ಈಗ್ಲೇ.
ಫಾರೆಸ್ಟ್ ಆಫೀಸ್ ರೇಂಜರ್ನೇ ಕರ್ಕೊ ಬರ್ತೀನಿ, ಅದ್ ಹೆಂಗ್ ಮರ ಕಡಿತೀಯ ನಾನು ನೋಡ್ತೀನಿ. ಬಂಕ
ಅದ್ಯಾರನ್ನೋ ಕರ್ಕೊ ಬರೋಕು ನೋಡ್ತೀನಿ, ಕರ್ಕೊಂಬಂದ್ ಏನ್ ಮಾಡಿದೆ? ಕಡಿಲ ನಿನ್ ಪಡೆಗೆ ನೀನಿಲ್ಲ.
ಲೋ, ಬಾಲ ಬಾಲ, ಈ ಕಡೆ ಮರ ಕಡಿಕೊಳ್ಳೋದು ಫಸ್ಟ್.
ಹಾ, ಬಂದೆ ಬಂದೆ ತಾಣ, ಬಂದೆ ಬಂದೆ. ಕಡಿದ ಬಡೆಯ
ಅಮ್ಮ, ಯಾರೋ ಹತ್ರ ಬಂದಿದ್ದಾರೆ ಅಮ್ಮ. ಅಮ್ಮ ಅಮ್ಮ ಭಯ ಆಗ್ತಿದೆ ಅಮ್ಮ, ನನ್ನ ಹತ್ರನೇ ಬರ್ತಿದ್ದಾರೆ ಅಮ್ಮ.
ಕಡಿದ.
ಅಯ್ಯೋ ಎದುರ್ಬೇಡ ಮಗ್ಳೇ, ಅಯ್ಯೋ ಪಾಪಿಗಳ, ಬಿಡ್ರೋ ನನ್ ಮಗ್ಳನ್ನ, ನನ್ನನ್ ಕಡಿರೋ ದೇವ್ರೇ.
ಅಮ್ಮ ಕೈನ ಕಡಿತಿದ್ದಾರೆ ಅಮ್ಮ, ರಕ್ತ ಹರಿತಿದೆ ಅಮ್ಮ, ನೋವಾಗ್ತಿದೆ ಅಮ್ಮ. ಅಮ್ಮ ಕಾಪಾಡಮ್ಮ, ಅಮ್ಮ ಕಾಪಾಡಮ್ಮ, ನೋವಾಗ್ತಿದೆ ಅಮ್ಮ. ಅಮ್ಮ
ಅಯ್ಯೋ ಎದುರ್ಬೇಡ ಮಗ್ಳೇ, ಅಯ್ಯೋ ಬಿಡ್ರಪ್ಪ. ಅಯ್ಯೋ
ಬಲ ಈ ಕಡೆ ಕೆಟ್ಟೆ ಕೊಚ್ಚಲ.
ಬಾಲ ಬಾಲ ಬೇಗ ನಿಂದ ಕಡ್ದಾಕ್ಲ ಈಗ.
ನೀವು ನಡೆದು ಬಂದ ದಾರಿಯೇ ಮರೆತಿದ್ದೀರಿ. ನೆನಪಿರಲಿ, ನಮ್ಮನ್ನು ಕಡಿದರೆ ನಿಮಗೆ ಉಳಿವಿಲ್ಲ. ಆದರೂ ನಾವು ನಿಮಗೆ ಒಂದು ಅವಕಾಶ ಮಾಡಿಕೊಡುತ್ತೇವೆ. ಇನ್ನು ಮುಂದೆ ಆದರೂ ಮರವನ್ನು ಕಡಿಬೇಡಿ, ಉಳಿಸಿ ನಮ್ಮನ್ನು.